ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ಬಹಳ ಮಹತ್ವವಿದೆ. ಈ ಸಮಯದಲ್ಲಿ ನಮ್ಮ ಪೂರ್ವಜರು ಪಿತೃಲೋಕದಿಂದ ಭೂಮಿಗೆ ನಮ್ಮನ್ನು ನೋಡಲು ಬರುತ್ತಾರೆ. ನಾವು ಮಾಡುವ Shraddha, Tarpana ಮತ್ತು ಪಿಂಡದಾನಗಳಿಂದ ಅವರು ತೃಪ್ತರಾಗಿ ನಮಗೆ ಆಶೀರ್ವಾದ ನೀಡುತ್ತಾರೆ. ಪ್ರತಿ ವರ್ಷ ಪಿತೃಪಕ್ಷವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಪ್ರಾರಂಭವಾಗಿ ಅಶ್ವಿನ ಮಾಸದ ಅಮಾವಾಸ್ಯೆಯಂದು ಮುಕ್ತಾಯವಾಗುತ್ತದೆ. ಇದನ್ನು ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಪಿತೃಪಕ್ಷದ ದಿನಗಳಲ್ಲಿ ಪಿತೃಗಳ ಸಂತೃಪ್ತಿಗಾಗಿ Shraddha ಮತ್ತು ದಾನ ಧರ್ಮಗಳನ್ನು ಮಾಡಬೇಕು. ಶ್ರೀಕೃಷ್ಣ ಹೇಳುತ್ತಾರೆ, ಯಾವ ಮನುಷ್ಯನಿಗೆ ಆತನ ಪಿತೃಗಳ ಆಶೀರ್ವಾದ ಸಿಗುತ್ತದೆಯೋ ಆತನ ವಂಶದ ಗೌರವವು ಸದಾ ಹೆಚ್ಚುತ್ತದೆ. ಅಂತಹ ಮನುಷ್ಯನು ಎಂದಿಗೂ ಬಡವನಾಗಿರುವುದಿಲ್ಲ. ಈ ವರ್ಷ ಪಿತೃಪಕ್ಷವು ಭಾನುವಾರ ಸೆಪ್ಟೆಂಬರ್ ಏಳರಂದು ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮುಕ್ತಾಯವಾಗುತ್ತದೆ. ಪಿತೃಪಕ್ಷವು ಹದಿನಾರು ದಿನಗಳ ಕಾಲ ನಡೆಯುತ್ತದೆ. ಈ ಸಮಯದಲ್ಲಿ ಪಿತೃಗಳ ಸಂತುಷ್ಟಿಗಾಗಿ ಮನುಷ್ಯರು ಕೆಲವು ಪರಿಹಾರಗಳನ್ನು ತಪ್ಪದೇ ಮಾಡಬೇಕು. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಸ್ನೇಹಿತರೆ, ಪಿತೃಗಳು ಮನುಷ್ಯನ ಕುಟುಂಬದ ರಕ್ಷಣಾ ಕವಚ. ಪಿತೃಶಕ್ತಿಗಳು ಮನುಷ್ಯರನ್ನು ಎಲ್ಲ ರೀತಿಯ ತೊಂದರೆಗಳಿಂದ ರಕ್ಷಿಸುತ್ತವೆ. ಮನೆಯಲ್ಲಿ ಪಿತೃಶಕ್ತಿ ನೆಲೆಸಿದ್ದರೆ ಯಾವುದೇ ದುಷ್ಟಶಕ್ತಿ ಅಥವಾ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸುವುದಿಲ್ಲ. ಆದ್ದರಿಂದ ಪಿತೃಪಕ್ಷದಲ್ಲಿ ನಾವು ಕೆಲವು ಕೆಲಸಗಳನ್ನು ಮಾಡಬೇಕು. ಇದರಿಂದ ನಮ್ಮ ಮನೆಯಲ್ಲಿ ಪಿತೃಶಕ್ತಿ ನೆಲೆಸುತ್ತದೆ. ಪಿತೃಗಳನ್ನು ಸಂತೋಷಪಡಿಸಲು ಗರುಡ ಪುರಾಣದಲ್ಲಿ ಶ್ರೀಕೃಷ್ಣ ಬಹಳ ಮಹತ್ವದ ಉಪಾಯಗಳನ್ನು ಹೇಳಿದ್ದಾರೆ. ಶ್ರೀಕೃಷ್ಣನ ಪ್ರಕಾರ ಪಿತೃಗಳ ಸಂತುಷ್ಟಿಗೆ ಅತ್ಯುತ್ತಮ ಉಪಾಯವೆಂದರೆ ದಾನ ಮಾಡುವುದು. ದಾನಗಳಲ್ಲಿಯೂ ಎಳ್ಳನ್ನು ದಾನ ಮಾಡುವುದು ಅತ್ಯುತ್ತಮ. ಪಿತೃಪಕ್ಷದಲ್ಲಿ ಯಾವ ಮನುಷ್ಯನು ಪಿತೃಗಳಿಗಾಗಿ ಎಳ್ಳನ್ನು ದಾನ ಮಾಡುತ್ತಾನೋ ಆತನ ಎಲ್ಲ ಪಾಪಗಳು ಮತ್ತು ದುಃಖಗಳು ನಾಶವಾಗುತ್ತವೆ. ಇದರ ಜೊತೆಗೆ ನೀವು ಪಿತೃಪಕ್ಷದಲ್ಲಿ ವಸ್ತ್ರಾದಿಗಳನ್ನು ದಾನ ಮಾಡಬೇಕು. ಗೋವನ್ನು ದಾನ ಮಾಡಿದರೆ ಹಲವು ಪಟ್ಟು ಹೆಚ್ಚು ಫಲಗಳು ಸಿಗುತ್ತವೆ. ಸ್ನೇಹಿತರೆ, ನಮ್ಮ ಪ್ರಾಚೀನ ಧರ್ಮ ಗ್ರಂಥಗಳಲ್ಲಿ ಗೋವನ್ನು ಅತ್ಯಂತ ಮಹತ್ವದ ಮತ್ತು ಪವಿತ್ರ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಶಾಸ್ತ್ರಗಳಲ್ಲಿ ಗೋವನ್ನು ತಾಯಿ ಎಂದು ಕರೆಯಲಾಗಿದೆ ಮತ್ತು ಎಲ್ಲ ದೇವಿ ದೇವತೆಗಳು ಇದನ್ನು ಪೂಜಿಸುತ್ತಾರೆ. ಗೋಮಾತೆಯ ಶರೀರದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳು ನೆಲೆಸಿದ್ದಾರೆ. ಗೋವು ಅತ್ಯಂತ ಪವಿತ್ರ, ನಿರ್ಮಲ, ಶಾಂತ ಮತ್ತು ನಿಷ್ಪಾಪ ಜೀವ. ಋಗ್ವೇದದಲ್ಲಿ ಇದನ್ನು ಸಂಸಾರದ ಪೋಷಣೆ ಮಾಡುವ ಕಾಮಧೇನು ತಾಯಿ ಎಂದು ಕರೆಯಲಾಗಿದೆ. ಇದರ ದರ್ಶನ ಮಾತ್ರದಿಂದ ಮನುಷ್ಯನ ಸಾವಿರಾರು ಪಾಪಗಳು ನಾಶವಾಗುತ್ತವೆ. ಆದ್ದರಿಂದ ಈ ನಿಷ್ಪಾಪ ಗೋಮಾತೆಯ ಮೇಲೆ ಎಂದಿಗೂ ದೌರ್ಜನ್ಯ ಮಾಡಬಾರದು. ಗೋವನ್ನು ಎಂದಿಗೂ ಕೊಲ್ಲಬಾರದು ಮತ್ತು ಎಂದಿಗೂ ಹಿಂಸಿಸಬಾರದು. ಗೋವನ್ನು ಕೊಲ್ಲುವುದು ಶಾಸ್ತ್ರಗಳಲ್ಲಿ ಅತಿ ದೊಡ್ಡ ಪಾಪವೆಂದು ಪರಿಗಣಿಸಲಾಗಿದೆ. ಶ್ರೀಕೃಷ್ಣನಿಗೆ ಗೋವುಗಳ ಮೇಲೆ ವಿಶೇಷ ಪ್ರೀತಿ ಇತ್ತು. ಅವರಿಗೆ ಗೋಮಾತೆ ಬಹಳ ಪ್ರಿಯವಾಗಿದ್ದರು. ಶ್ರೀಕೃಷ್ಣನ ಪ್ರಕಾರ ಗೋವುಗಳ ಸೇವೆ ಮಾಡುವುದೇ ಶ್ರೇಷ್ಠ ಧರ್ಮ. ಇದಕ್ಕಿಂತ ದೊಡ್ಡ ಪುಣ್ಯದ ಕೆಲಸ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಕಲಿಯುಗದ ಭವಿಷ್ಯವನ್ನು ನುಡಿಯುತ್ತಾ ಶ್ರೀಕೃಷ್ಣ ಹೇಳುತ್ತಾರೆ, ಕಲಿಯುಗದಲ್ಲಿ ಧರ್ಮವು ನಾಶವಾದಾಗ ಮನುಷ್ಯರು ಗೋವಿನ ಸೇವೆ ಮಾಡುವುದಿಲ್ಲ. ಮನುಷ್ಯರು ಕೇವಲ ಹಾಲಿನ ಸಲುವಾಗಿ ಮಾತ್ರ ಗೋವನ್ನು ಸಾಕುತ್ತಾರೆ. ಹಾಲಿನ ಸಲುವಾಗಿ ಗೋವಿಗೆ ಬಹಳ ಕಷ್ಟ ಕೊಡುತ್ತಾರೆ. ಇದರ ಪರಿಣಾಮವಾಗಿ ಕಲಿಯುಗದಲ್ಲಿ ಪಾಪ ಮತ್ತು ಅಧರ್ಮವು ಅದರ ಉತ್ತುಂಗದಲ್ಲಿರುತ್ತದೆ. ಕಲಿಯುಗ ಅಂತ್ಯದ ಲಕ್ಷಣವನ್ನು ಹೇಳುತ್ತಾ ಶ್ರೀಕೃಷ್ಣ ಹೇಳುತ್ತಾರೆ, ಜಗತ್ತಿನಿಂದ ಗೋವುಗಳು ಮಾಯವಾದಾಗ ಕಲಿಯುಗದ ಅಂತ್ಯವಾಗುತ್ತದೆ. ಯಾವ ಮನುಷ್ಯನು ಕಲಿಯುಗದಲ್ಲಿಯೂ ಗೋವಿನ ನಿಸ್ವಾರ್ಥ ಸೇವೆ ಮಾಡುತ್ತಾನೋ ಅವನು ಸುಖ ಸಮೃದ್ಧಿ ಪಡೆಯುತ್ತಾನೆ. ಯಾವ ಸ್ತ್ರೀ ಅಡುಗೆ ಮನೆಯಲ್ಲಿ ಮಾಡಿದ ಮೊದಲ ರೊಟ್ಟಿಯನ್ನು ಗೋಮಾತೆಗೆ ತಿನ್ನಿಸುತ್ತಾರೋ ಆಕೆ ಸದಾ ಸುಹಾಸಿನಿ ಮತ್ತು ಸೌಭಾಗ್ಯಶಾಲಿಯಾಗಿರುತ್ತಾರೆ. ಯಾವ ಜನರು ತಮ್ಮ ಮನೆಯಲ್ಲಿ ಗೋವಿನಿಂದ ಪಡೆದ ಪಂಚಗವ್ಯವನ್ನು ಇಟ್ಟುಕೊಳ್ಳುತ್ತಾರೋ ಅವರ ಮನೆಯಲ್ಲಿ ಎಂದಿಗೂ ದುಃಖ ಮತ್ತು ದಾರಿದ್ರ್ಯ ಬರುವುದಿಲ್ಲ. ಸ್ನೇಹಿತರೆ, ನಮ್ಮ ಧರ್ಮದ ಎಲ್ಲ ಶಾಸ್ತ್ರಗಳಲ್ಲಿ ಗೋವಿನ ಸೇವೆಯೇ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಯಾವ ವ್ಯಕ್ತಿ ಪ್ರತಿದಿನ ಯಾವುದಾದರೂ ರೀತಿಯಲ್ಲಿ ಗೋಮಾತೆಯ ಸೇವೆ ಮಾಡುತ್ತಾನೋ ಆತನು ಅತ್ಯಂತ ಪುಣ್ಯವಂತನಾಗುತ್ತಾನೆ. ಹಳ್ಳಿಗಳಲ್ಲಿ ಮನುಷ್ಯರಿಗೆ ಗೋವಿನ ಸೇವೆ ಮಾಡುವ ಅವಕಾಶ ಸಿಗುತ್ತದೆ. ಆದರೆ ನಗರಗಳಲ್ಲಿ ಗೋವಿನ ದರ್ಶನ ಸುಲಭವಾಗಿ ಸಿಗುವುದಿಲ್ಲ. ಆದ್ದರಿಂದ ಮನುಷ್ಯರು ಗೋಶಾಲೆಗೆ ಹೋಗಿ ಗೋವಿನ ಸೇವೆ ಮಾಡಬೇಕು ಅಥವಾ ಗೋಶಾಲೆಗೆ ದಾನ ಮಾಡಬೇಕು. ಇದರ ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ಗೋಮಾತೆಯ ಮೂರ್ತಿಯನ್ನು ಇಟ್ಟುಕೊಂಡು ಪೂಜೆ ಮಾಡಬೇಕು. ಇದರಿಂದಲೂ ಕಾಮಧೇನು ತಾಯಿಯ ಆಶೀರ್ವಾದ ಸಿಗುತ್ತದೆ. ಶಾಸ್ತ್ರಗಳಲ್ಲಿ ಗೋಮಾತೆಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಆಕೆಯನ್ನು ಪೂಜಿಸುವುದರಿಂದ ದಾರಿದ್ರ್ಯ ದೂರವಾಗುತ್ತದೆ. ಪ್ರಾಚೀನ ಕಾಲದಿಂದಲೂ ಗೋಮಾತೆಯ ಸೇವೆ ಮತ್ತು ರಕ್ಷಣೆಯ ಸಂಪ್ರದಾಯವು ನಡೆದುಕೊಂಡು ಬಂದಿದೆ. ಅನೇಕ ಋಷಿಮುನಿಗಳು ತಮ್ಮ ಆಶ್ರಮಗಳಲ್ಲಿ ಗೋವುಗಳನ್ನು ಸಾಕುತ್ತಿದ್ದರು ಮತ್ತು ರಾಜ ಮಹಾರಾಜರು ಗೋವುಗಳನ್ನು ದಾನ ಮಾಡುತ್ತಿದ್ದರು. ಗೋವಿನ ದಾನವನ್ನು ಅತಿ ದೊಡ್ಡ ದಾನವೆಂದು ಹೇಳಲಾಗಿದೆ. ಗೋವಿನ ದಾನ ಮಾಡುವುದರಿಂದ ಎಲ್ಲ ಜನ್ಮಗಳ ಪಾಪಗಳು ನಾಶವಾಗುತ್ತವೆ ಮತ್ತು ಮನುಷ್ಯನಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇಂದು ನಾವು ನಿಮಗೆ ಗೋಮಾತೆಯ ಬಗ್ಗೆ ಬಹಳ ಮುಖ್ಯವಾದ ವಿಷಯಗಳನ್ನು ಹೇಳಲು ಹೊರಟಿದ್ದೇವೆ. ಗೋವಿನ ಪೂಜೆ ಹೇಗೆ ಮಾಡಬೇಕು, ಗೋವಿಗೆ ಯಾವ ವಸ್ತುಗಳನ್ನು ತಿನ್ನಿಸಿದರೆ ಯಾವ ಫಲ ಸಿಗುತ್ತದೆ ಮತ್ತು ಗೋವಿನ ಯಾವ ಅಂಗವನ್ನು ಸ್ಪರ್ಶಿಸಿದರೆ ದಾರಿದ್ರ್ಯ ದೂರವಾಗುತ್ತದೆ ಇತ್ಯಾದಿ ವಿಷಯಗಳ ಬಗ್ಗೆ ನಮ್ಮ ಶಾಸ್ತ್ರಗಳಲ್ಲಿ ಬಹಳ ಮಹತ್ವದ ಜ್ಞಾನವನ್ನು ನೀಡಲಾಗಿದೆ. ನಮ್ಮ ಅತ್ಯಂತ ಪೂಜ್ಯನೀಯ ಗೋಮಾತೆಯ ಬಗ್ಗೆ ನೀವೆಲ್ಲರೂ ಈ ವಿಷಯಗಳನ್ನು ತಪ್ಪದೇ ತಿಳಿದುಕೊಳ್ಳಬೇಕು. ಇದರಿಂದ ನಿಮ್ಮ ಜೀವನದ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತವೆ. ಸ್ನೇಹಿತರೆ, ಕೆಲವೊಮ್ಮೆ ಮಹಿಳೆಯರು ಗೊತ್ತಿಲ್ಲದೆ ಗೋವಿಗೆ ಕೆಲವು ವಸ್ತುಗಳನ್ನು ತಿನ್ನಿಸುತ್ತಾರೆ. ಇದರಿಂದ ಮಹಾಲಕ್ಷ್ಮಿ ಕೋಪಗೊಳ್ಳುತ್ತಾರೆ. ಈ ವಸ್ತುಗಳನ್ನು ಗೋವಿಗೆ ಎಂದಿಗೂ ತಿನ್ನಿಸಬಾರದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದರಿಂದ ಮನುಷ್ಯನ ಜೀವನದಲ್ಲಿ ದುರದೃಷ್ಟ ಬರುತ್ತದೆ ಮತ್ತು ಯಾವುದೇ ಕೆಲಸದಲ್ಲಿ ಯಶಸ್ಸು ಸಿಗುವುದಿಲ್ಲ. ಹಾಗಾದರೆ ಗೋಮಾತೆಯ ವಿಷಯದಲ್ಲಿ ಕೆಲವು ಪ್ರಮುಖ ನಿಯಮಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯ ವಿಷಯ, ಗೋಮಾತೆಯ ದರ್ಶನ ಮಾಡುವುದು ಬಹಳ ಶುಭ. ಶಾಸ್ತ್ರಗಳು ಹೇಳುತ್ತವೆ, ಪ್ರತಿದಿನ ಬೆಳಿಗ್ಗೆ ಗೋವಿನ ದರ್ಶನದಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಬೆಳಿಗ್ಗೆ ಗೊಬ್ಬರದ ದರ್ಶನದಿಂದ ಲಕ್ಷ್ಮಿ ಪ್ರಾಪ್ತಿಯಾಗುತ್ತದೆ. ಯಾವುದೇ ಮಹತ್ವದ ಕೆಲಸಕ್ಕೆ ಹೋಗುತ್ತಿರುವಾಗ ಗೋಮಾತೆ ನಿಮ್ಮ ದಾರಿಯಲ್ಲಿ ಬಂದರೆ ಆ ಕೆಲಸ ಖಂಡಿತ ಯಶಸ್ವಿ ಆಗುತ್ತದೆ. ಯಾವುದೇ ಪ್ರಯಾಣಕ್ಕೆ ಹೊರಟಾಗ ಗೋಮಾತೆಯ ದರ್ಶನವಾದರೆ ಆ ಪ್ರಯಾಣ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಿತೃದೋಷವಿದ್ದರೆ ಇತರ ಉಪಾಯಗಳ ಜೊತೆಗೆ ಗೋಮಾತೆಗೆ ಪ್ರತಿದಿನ ರೊಟ್ಟಿ ಮತ್ತು ಹುಲ್ಲು ತಿನ್ನಿಸುವುದರಿಂದ ಲಾಭವಾಗುತ್ತದೆ ಮತ್ತು ಪಿತೃದೋಷದಿಂದ ಮುಕ್ತಿ ಸಿಗುತ್ತದೆ. ಅದೇ ರೀತಿ ಶನಿದೋಷವಿದ್ದರೆ ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆಯಂದು ಕಪ್ಪು ಬಣ್ಣದ ಗೋವಿಗೆ ಹುಲ್ಲು ಅಥವಾ ರೊಟ್ಟಿ ತಿನ್ನಿಸಿ ಮತ್ತು ಅದನ್ನು ಪೂಜಿಸಿ. ಇದರಿಂದ ಶನಿದೋಷ ಕಡಿಮೆಯಾಗುತ್ತದೆ. ಗೋಮೂತ್ರ ಅಂದರೆ ಗೋವಿನ ಮೂತ್ರವು ಬಹಳ ಉಪಯುಕ್ತ, ಪವಿತ್ರ ಮತ್ತು ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಹಿತಕಾರಿ. ಆಧ್ಯಾತ್ಮಿಕ ದೃಷ್ಟಿಯಿಂದ ಗೋಮೂತ್ರಕ್ಕೆ ಮಹತ್ವವಿದೆಯಾದರೂ ವೈಜ್ಞಾನಿಕ ಮತ್ತು ಆರೋಗ್ಯದ ದೃಷ್ಟಿಯಿಂದಲೂ ಗೋಮೂತ್ರಕ್ಕೆ ಹಲವು ಲಾಭಗಳಿವೆ. ಗೋಮೂತ್ರದಲ್ಲಿ ಅನೇಕ ಖನಿಜ ಪದಾರ್ಥಗಳು ಮತ್ತು ಆರೋಗ್ಯಕರ ಅಂಶಗಳಿವೆ. ಅವು ನಮ್ಮ ದೇಹವನ್ನು ಶುದ್ಧಿಗೊಳಿಸುತ್ತವೆ ಮತ್ತು ಅನೇಕ ರೋಗಗಳಿಂದಲೂ ರಕ್ಷಿಸುತ್ತವೆ. ಹಾಗೆಯೇ ಗೋಮೂತ್ರವನ್ನು ಸಿಂಪಡಿಸುವುದರಿಂದ ವಾತಾವರಣದಲ್ಲಿ ಶುದ್ಧತೆ ಮತ್ತು ಪವಿತ್ರತೆ ನೆಲೆಸುತ್ತದೆ. ಆದ್ದರಿಂದ ನಮ್ಮ ಶಾಸ್ತ್ರಗಳಲ್ಲಿ ದೇಹವನ್ನು ನಿರೋಗಿಯಾಗಿಡಲು ಪ್ರತಿದಿನ ಗೋಮೂತ್ರ ಸೇವಿಸಲು ಮತ್ತು ಮನೆಯಲ್ಲಿ ಗೋಮೂತ್ರವನ್ನು ಸಿಂಪಡಿಸಲು ಹೇಳಲಾಗಿದೆ. ಶುಕ್ರ ಗ್ರಹದ ಸ್ಥಿತಿಯನ್ನು ಬಲಪಡಿಸಲು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆಳಗಿನ ಊಟದ ಮೊದಲ ರೊಟ್ಟಿಯನ್ನು ತೆಗೆದು ಒಂದು ಬಿಳಿ ಗೋವಿಗೆ ತಿನ್ನಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಬುಧ ಗ್ರಹದ ದುರ್ಬಲವಾಗಿದ್ದರೆ ಅಥವಾ ಯಾವುದೋ ಕಾರಣಕ್ಕೆ ಅದರ ದುಷ್ಪರಿಣಾಮಗಳನ್ನು ಎದುರಿಸುತ್ತಿದ್ದರೆ ಪ್ರತಿ ಬುಧವಾರ ಗೋವಿಗೆ ಹಸಿರು ಹುಲ್ಲು ತಿನ್ನಿಸುವುದನ್ನು ಪ್ರಾರಂಭಿಸಿ. ಇದರಿಂದ ಬುಧಕ್ಕೆ ಸಂಬಂಧಿಸಿದ ದುಷ್ಪರಿಣಾಮಗಳು ದೂರವಾಗುತ್ತವೆ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಮಂಗಳ ದೋಷವಿದ್ದರೆ ಇದರಿಂದ ನಿಮ್ಮ ಜೀವನದಲ್ಲಿ ಹಲವು ತೊಂದರೆಗಳಿದ್ದರೆ ಕೆಂಪು ಬಣ್ಣದ ಗೋವಿನ ಸೇವೆ ಮಾಡಿ. ಮಂಗಳವಾರ ಗೋವಿನ ಪೂಜೆ ಮಾಡಿ ಮತ್ತು ಅದಕ್ಕೆ ಬೆಲ್ಲ, ಕಡಲೆಕಾಳು ಇತ್ಯಾದಿಗಳನ್ನು ತಿನ್ನಿಸಿ. ಗುರುಗ್ರಹವನ್ನು ಜೀವನದ ಎಲ್ಲ ಮಂಗಳಕರ ಕಾರ್ಯಗಳ ಕಾರಕವೆಂದು ಪರಿಗಣಿಸಲಾಗಿದೆ. ಹೀಗಿರುವಾಗ ಯಾವ ವ್ಯಕ್ತಿಯ ಜೀವನದಲ್ಲಿ ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ಅಡೆತಡೆಗಳು ಬರುತ್ತವೆಯೋ ಅವರು ಗುರುಗ್ರಹದ ಸ್ಥಿತಿಯನ್ನು ಬಲಪಡಿಸಲು ರೊಟ್ಟಿಯ ಮೇಲೆ ಬೆಲ್ಲ ಮತ್ತು ಕಡಲೆಕಾಳು ಇಟ್ಟು ಗೋವಿಗೆ ತಿನ್ನಿಸಬೇಕು. ಇದರಿಂದ ನಿಮಗೆ ಶುಭ ಫಲಗಳು ಸಿಗುತ್ತವೆ. ಮನೆಯಲ್ಲಿ ಅಶಾಂತಿ, ಜಗಳಗಳು ನಡೆಯುತ್ತಿದ್ದರೆ ಮನೆಯಲ್ಲಿ ಸುಖಶಾಂತಿ ಕಾಪಾಡಲು ಮನೆಯೊಳಗೆ ಗೊಬ್ಬರದಿಂದ ಮಾಡಿದ ಸಗಣಿಯನ್ನು ಸುಡಬೇಕು ಮತ್ತು ಅದರ ಹೊಗೆಯನ್ನು ಇಡೀ ಮನೆಯಲ್ಲಿ ಹರಡಬೇಕು. ಇದರಿಂದ ಮನೆಯ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಗೋವಿನ ಹಾಲು, ಮೊಸರು, ತುಪ್ಪ, ಗೊಬ್ಬರ ಮತ್ತು ಗೋಮೂತ್ರದಿಂದ ತಯಾರಾಗುವ ಮಿಶ್ರಣವನ್ನು ಪಂಚಗವ್ಯ ಎಂದು ಕರೆಯುತ್ತಾರೆ. ಪಂಚಗವ್ಯವನ್ನು ಪಾಪನಾಶಕ ಎಂದು ಕರೆಯಲಾಗುತ್ತದೆ ಮತ್ತು ಹಿಂದೂಗಳ ಒಂದು ಧಾರ್ಮಿಕ ವಿಧಿ ಪ್ರಾಯಶ್ಚಿತ್ತದಲ್ಲಿ ಇದನ್ನು ಉಪಯೋಗಿಸಲಾಗುತ್ತದೆ. ಇದನ್ನು ತಯಾರಿಸುವ ಎಲ್ಲ ವಸ್ತುಗಳು ಅತ್ಯಂತ ಉಪಯುಕ್ತವಾಗಿದ್ದು ಆರೋಗ್ಯಕ್ಕೆ ಲಾಭದಾಯಕ ಮತ್ತು ಔಷಧೀಯ ಗುಣಗಳಿಂದಲೂ ಸಮೃದ್ಧವಾಗಿವೆ. ಸ್ನೇಹಿತರೆ, ನಿಮ್ಮ ಮನೆ ಬಾಗಿಲಿಗೆ ಗೋಮಾತೆ ಬಂದರೆ ಅದಕ್ಕೆ ರೊಟ್ಟಿ ತಿನ್ನಿಸದೆ ವಾಪಸ್ ಹೋಗಲು ಬಿಡಬೇಡಿ. ಇಲ್ಲದಿದ್ದರೆ ನಿಮಗೆ ದುರದೃಷ್ಟ ಎದುರಾಗುತ್ತದೆ. ಏಕೆಂದರೆ ಯಾವ ಮನೆಯ ಬಾಗಿಲಿನಿಂದ ಗೋವು ಏನನ್ನು ಪಡೆಯದೆ ವಾಪಸ್ ಹೋಗುತ್ತದೆಯೋ ಆ ಮನೆಯಿಂದ ಲಕ್ಷ್ಮಿ ಕೂಡ ಹೋಗುತ್ತಾರೆ. ಪ್ರತಿಯೊಬ್ಬ ಸ್ತ್ರೀ ಪ್ರತಿದಿನ ಗೋವಿಗಾಗಿ ಒಂದು ರೊಟ್ಟಿ ಮಾಡಿ ಪ್ರೀತಿಯಿಂದ ಗೋಮಾತೆಗೆ ತಿನ್ನಿಸಬೇಕು. ಇದರಿಂದ ಗೋಮಾತೆಯ ಆಶೀರ್ವಾದ ಸಿಗುತ್ತದೆ ಮತ್ತು ಮನಸ್ಸಿನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಕೆಲವು ಜನರು ಗೋಮಾತೆಗೆ ಹಳಸಿದ ಊಟ ತಿನ್ನಿಸುತ್ತಾರೆ. ಇದನ್ನು ಶಾಸ್ತ್ರಗಳಲ್ಲಿ ಪಾಪವೆಂದು ಪರಿಗಣಿಸಲಾಗಿದೆ. ನೀವು ಬೇರೆ ಯಾವುದೇ ಪ್ರಾಣಿಗೆ ತಿನ್ನಿಸಬಹುದು, ಆದರೆ ಗೋವಿಗೆ ಎಂದಿಗೂ ತಿನ್ನಿಸಬಾರದು. ಹಸಿವಿನ ಕಾರಣ ಗೋಮಾತೆ ಅದನ್ನು ಸ್ವೀಕರಿಸಬಹುದು, ಆದರೆ ಆ ಪಾಪವು ಗೋಮಾತೆಗೆ ಅಂತಹ ಹಳಸಿದ ಆಹಾರವನ್ನು ತಿನ್ನಿಸುವ ವ್ಯಕ್ತಿಗೆ ತಗುಲುತ್ತದೆ.
ಗೋವು ಒಂದು ಸಸ್ಯಾಹಾರಿ ಮತ್ತು ಪವಿತ್ರ ಪ್ರಾಣಿ. ಆದ್ದರಿಂದ ಗೋವಿನ ಆಹಾರದಲ್ಲಿ ಎಂದಿಗೂ ಮಾಂಸ, ಮೊಟ್ಟೆ ಇತ್ಯಾದಿಗಳನ್ನು ಹಾಕಬಾರದು. ಹೀಗೆ ಮಾಡುವುದರಿಂದ ಮಹಾಪಾಪ ತಗುಲುತ್ತದೆ. ಚಂದ್ರ ದೋಷವಿದ್ದರೆ ಇದರಿಂದ ನಿರಂತರ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ನೀವು ಈ ಒಂದು ಉಪಾಯವನ್ನು ತಪ್ಪದೇ ಮಾಡಿ. ನೀವು ರೊಟ್ಟಿಯ ಮೇಲೆ ಬಿಳಿ ಬೆಣ್ಣೆ, ಉಪ್ಪು ಮತ್ತು ತುಪ್ಪ ಹಾಕಿ ಗೋಮಾತೆಗೆ ತಿನ್ನಿಸಿ. ಶನಿ ದೋಷವಿದ್ದರೆ ಹಿಟ್ಟಿನಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ರೊಟ್ಟಿ ಮಾಡಿ ಗೋಮಾತೆಗೆ ತಿನ್ನಿಸಿ. ಇದರಿಂದ ಶನಿದೋಷ ಕೊನೆಗೊಳ್ಳುತ್ತದೆ. ಮಂಗಳ ದೋಷವನ್ನು ದೂರ ಮಾಡಲು ರೊಟ್ಟಿಯ ಮೇಲೆ ಅರಿಶಿನ ಹಾಕಿ ಗೋವಿಗೆ ತಿನ್ನಿಸಬೇಕು. ಮನೆಯಲ್ಲಿ ಹಣದ ಸಮಸ್ಯೆ ಇದ್ದರೆ ಗುರುವಾರ ಗೋವಿಗೆ ಬಾಳೆಹಣ್ಣು ತಿನ್ನಿಸಬೇಕು. ಇದರಿಂದ ದಾರಿದ್ರ್ಯ ದೂರವಾಗುತ್ತದೆ. ಸ್ನೇಹಿತರೆ, ಗೋಮಾತೆಯ ಬೆನ್ನಿನ ಮೇಲೆ ಸೂರ್ಯಕೇತು ನಾಡಿ ಇರುತ್ತದೆ. ನಿಮ್ಮ ಮನೆ ಬಾಗಿಲಿಗೆ ಗೋಮಾತೆ ಬಂದಾಗ ಆ ಭಾಗವನ್ನು ಒಮ್ಮೆ ತಪ್ಪದೆ ಸ್ಪರ್ಶಿಸಿ. ಇದರಿಂದ ನಿಮ್ಮ ಜೀವನದ ಎಲ್ಲ ದುಃಖಗಳು ಅಂತ್ಯವಾಗುತ್ತವೆ ಮತ್ತು ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಯಾವ ಮನುಷ್ಯನು ತನ್ನ ಮನಸ್ಸು, ದೇಹ ಮತ್ತು ಹಣದಿಂದ ಗೋಮಾತೆಯ ಸೇವೆ ಮಾಡುತ್ತಾನೋ ಆತನ ಮರಣದ ನಂತರ ವೈತರಣಿ ನದಿಯನ್ನು ಗೋಮಾತೆಯ ಬಾಲವನ್ನು ಹಿಡಿದುಕೊಂಡು ದಾಟುತ್ತಾನೆ. ಆ ವ್ಯಕ್ತಿಗೆ ಅಕಾಲಿಕ ಮರಣ ಬರುವುದಿಲ್ಲ ಮತ್ತು ಆತನಿಗೆ ಮೋಕ್ಷ ಸಿಗುತ್ತದೆ. ಯಾವ ವ್ಯಕ್ತಿಯ ಅದೃಷ್ಟ ರೇಖೆ ಮಲಗಿದೆಯೋ ಆತನು ತನ್ನ ಹಸ್ತದ ಮೇಲೆ ಬೆಲ್ಲ ಇಟ್ಟು ಗೋಮಾತೆಯ ನಾಲಿಗೆಯಿಂದ ನೆಕ್ಕಿಸಿದರೆ ಆತನ ಮಲಗಿದ ಅದೃಷ್ಟ ರೇಖೆ ತೆರೆದುಕೊಳ್ಳುತ್ತದೆ ಮತ್ತು ಆತನ ದುರದೃಷ್ಟ ಸೌಭಾಗ್ಯವಾಗಿ ಪರಿವರ್ತನೆಯಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ನೀವೆಲ್ಲರೂ ಈ ರೀತಿಯಲ್ಲಿ ಗೋಮಾತೆಯ ಸೇವೆ ತಪ್ಪದೇ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.